Hi hello everyone, welcome to my blog. Friends, ಇವತ್ತು ನಾನು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಈಗ ನಾನು ಬೀಟ್ರೋಟ್ ತೊಗೊಂಡಿದ್ದೀನಿ. ತೊಳ್ಕೊಂಡು ನೀಟಾಗಿ ಅದ್ರ ಮೇಲಿರೋ ಸಿಪ್ಪೆನೆಲ್ಲ ನೀಟಾಗಿ ಎರ್ಕೊಂಡು ಆಮೇಲೆ ತುರ್ಕೊಬೇಕು ನೀಟಾಗಿ. ನೀವು ತುರ್ಕೊಳೋಣ ತುರ್ಕೊಬೋದು, ಚಾಪರಲ್ಲಿ ಹಾಕಿ ಅಥವಾ ಚಾಪರಲ್ಲಿ ಯೂಸ್ ಮಾಡಿಕೊಂಡ್ರೆ ಸಣ್ಣ ಸಣ್ಣದಾಗಿ ಕಟ್ಟಾಗುತ್ತೆ. ನೀವು ಯಾವ ಥರನ ಮಾಡ್ಕೊಬೋದು. ಕಟ್ ಮಾಡಿನೂ ಬೇಯಿಸಿನೂ ಬೀಟ್ರೋಟ್ ಪಲ್ಯ ಮಾಡ್ತಾರೆ, ತುರಿದು ಪಲ್ಯ ಮಾಡ್ತಾರೆ. ನಾನೀಗ ತುರಿದು ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ತುರಿದು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಮ್ಮ ಮನೆಯವ್ರಿಗಂತೂ ತುರಿದು ಮಾಡಿದ್ರೇ ಇಷ್ಟ, ಅದರಿಂದ ನಾನು ತುರಿದೇ ಮಾಡೋದು. ನಮ್ಮ ಮನೆ ಅಕ್ಕಪಕ್ಕದವರೆಲ್ಲ ಹೇಳ್ತಾರೆ, ಇಲ್ಲ ಪೀಸ್ ಮಾಡಿ ಹಾಕೋದು, ಪೀಸ್ ಮಾಡಿಬಿಟ್ಟು ಒಂದು ವಿಸಿಲ್ ಕೂಗಿಸಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ. ಒನ್ ಟೈಮ್ ನಮ್ಮ ಮನೇಲಿ ಮಾಡಿದ್ದೆ, ಅವ್ರಿಗೆ ಇಷ್ಟ ಆಗಲಿಲ್ಲ. ಆದ್ದರಿಂದ ನಾನು ಯಾವಾಗಲೂ ಅಷ್ಟೇ ತುರಿದ್ಬಿಟ್ಟು, ಇದು ಚಪಾತಿಗೆ ನಾನು ಯಾವಾಗಲೂ ಮಾಡೋದು, ಚಪಾತಿಗೆ ಮಾಡಿದ್ದೀನಿ. ಬನ್ನಿ ನೋಡ್ಕೊಂಬರೋಣ ಹೇಗೆ ಮಾಡೋದು ಅಂತ. ನೋಡಿ, ಒಂದು ನಾಲ್ಕೈದು ಬೀಟ್ರೋಟ್ ತೊಗೊಂಡು ಮೂರು ನಾಲ್ಕು ಈರುಳ್ಳಿ ಬೇಕಾಗಿರೋದು, ಬೀಟ್ರೋಟ್ ತುರ್ದಿಕೊಂಡಿರೋದು, ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆಬೇಳೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕಾಗುತ್ತೆ. ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದು ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಹಾಕಬೇಕು. ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಒಗ್ಗರಣೆಗಂತೇಳಿ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಟಿಲ್ತಿದ್ದಂಗೆ ಇದಕ್ಕೆ ಇದು ಕಡಲೆಬೇಳೆ ಆ್ಯಡ್ ಮಾಡ್ಕೊಬೇಕು. ಕಡಲೆಬೇಳೆ ಕ್ರಿಸ್ಪಿ ಆಗಬೇಕು, ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡಿಕೊಂಡು ನಾವೇನು ಕಟ್ ಮಾಡಿಟ್ಟಿದ್ದೀರಿ ಈರುಳ್ಳಿ, ಆನಿಯನ್ ಹಾಕ್ಕೊಬೇಕಾಗುತ್ತೆ. ಇದಕ್ಕೆ ಫುಲ್ಲು ಬ್ರೌನ್ ಕಲರ್ ಬರೋ ಥರ ಮಾಡ್ಕೊಬೇಕು. ಸ್ವಲ್ಪ ರೋಸ್ಟ್ ಆಗಬೇಕು, ಚೆನ್ನಾಗಿರುತ್ತೆ. ಹೆವಿ ರೋಸ್ಟ್ ಬೇಡ, ಸ್ವಲ್ಪ ರೋಸ್ಟ್ ಆದರೆ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದಕ್ಕೆ ನಾವೇನು ತುರಿದಿಟ್ಕೊಂಡಿದ್ದೀರೋ ಬೀಟ್ರೋಟು ಅದನ್ನು ಹಾಕ್ಕೊಂಡು ಫುಲ್ಲು ಈರುಳ್ಳಿ, ಈ ಒಗ್ಗರಣೆಗೆ ಏನೇನು ಹಾಕಿದ್ರೋ ಅದು ಮತ್ತು ಬೀಟ್ರೋಟು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಕೊಂಡು ಬೇಯಕ್ಕೆ ಬಿಡಬೇಕು. ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ಬೇಯಿಸಬೇಕು. ಮತ್ತು ಇದಕ್ಕೆ ನೀರು ಹಾಕೋಂಗಿಲ್ಲ, ಅದರಿಂದ ತಳ ಸಿದ್ಬಿಡುತ್ತೆ. ಆಗಾಗ ತಿರ್ಸ್ಕೊಡ್ತಾ ಇರಬೇಕು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಖಾರಕ್ಕೆ ಸ್ವಲ್ಪ ಖಾರದ ಪುಡಿ, ಅಚ್ಕಾರದ ಪುಡಿ ಹಾಕ್ಕೋಬೇಕು. ಅಚ್ಕಾರದ ಪುಡಿನ ಹಾಕೊಬೋದು ನೀವು, ಹಸಿಮೆಣ್ಸಿನ್ಕಾಯಿನ ಹಾಕೊಬೋದು. ನಮ್ಮ ಮನೇಲಿ ನಮ್ಮ ಮಗು, ನನ್ನ ಮಗಗೆ ಹಸಿಮೆಣ್ಸಿನ್ಕಾಯಿ ಹತ್ತು ವರ್ಷ ಅವನು ಎತ್ತಿಡಲ್ಲ, ಅದರಿಂದ ಖಾರದ ಪುಡಿ ಹಾಕ್ಬಿಡುತ್ತೀನಿ ನಾನು. ಇದಕ್ಕೆ ಸ್ವಲ್ಪ ಆಚೆ ಗರಂ ಮಸಾಲ ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಗರಂ ಮಸಾಲ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ, ಚೆನ್ನಾಗಿ ಬೆಂದಿರುತ್ತೆ, ಪಲ್ಯ ರೆಡಿಯಾಗಿರುತ್ತೆ. ಈಗ ಚಪಾತಿ ಜೊತೆ ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರ್. ನಮಗಂತೂ ತುಂಬ ಇಷ್ಟ ಫ್ರೆಂಡ್ಸ್. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿ ಚೆನ್ನಾಗಿ ಬೆಂದಿದೆ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ friends. Thank you so much ನನ್ನ ಯೂಟ್ಯೂಬ್ ಚಾನಲ್ನ ವಾಚ್ ಮಾಡಿದ್ದಕ್ಕೆ. ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much. Thank you.